ಸಂಭ್ರಮ ಶನಿವಾರ. ವಿಷಯ: ಸಾರ್ವಜನಿಕ ಸೌಕರ್ಯಗಳು ಮತ್ತು ನನ್ನ ಜವಾಬ್ದಾರಿ.
ನೋಡಿರುವಂತಹ ವಾಹನಗಳು ಹೆಸರು ಹೇಳು.
ಬಸ್, ರೈಲು, ಆಟೋ, ಬೈಕ್, ಕಾರ್.
ನಿಮ್ಮ ಮನೆಯಲ್ಲಿರುವ ವಾಹನಗಳು ಯಾವುವು?
Bike, cycle, auto.
ನೀನು ಯಾವ ವಾಹನದಲ್ಲಿ ಪ್ರಯಾಣಿಸಿದ್ದೀಯಾ? Bus, bike, auto, train. ನಿಮ್ಮ ಊರಿನಲ್ಲಿ ಯಾವ ಯಾವ ವಾಹನಗಳು ಓಡಾಡುತ್ತವೆ?
Bus, cycle, auto, bike, car, lorry.
ಹತ್ತಿರ ಊರಿಗೆ ಹೋಗಲು ನೀನು ಯಾವ ವಾಹನವನ್ನು ಬಳಸುತ್ತೀಯಾ?
ಬೈಕ್ ಮತ್ತು ಸೈಕಲ್.
ಹೆಚ್ಚು ಜನರು ಕುಳಿತು ಪ್ರಯಾಣಿಸುವ ವಾಹನಗಳು ಯಾವುವು?
ಬಸ್, ರೈಲು, ಹಡಗು.
ಸ್ವಲ್ಪ ಜನರು ಕುಳಿತು ಪ್ರಯಾಣಿಸುವ ವಾಹನಗಳು ಯಾವುವು?
Car, auto, cycle, bike.
ಸಮಾಜದಲ್ಲಿ ಎಲ್ಲರೂ ಬಳಸುವಂತ ಸ್ಥಳಗಳು ಯಾವುವು?
ಅಂಚೆ ಕಚೇರಿ, ಶಾಲೆ, ಅಂಗನವಾಡಿ, ದೇವಸ್ಥಾನ, ಪೊಲೀಸ್ ಸ್ಟೇಷನ್.
ಸ್ವಂತ ಆಸ್ತಿ ಎಂದರೆ ಏನು?
ನಾವೇ ದುಡಿದು ಸಂಪಾದಿಸಿದ ಆಸ್ತಿ ಸ್ವಂತ ಆಸ್ತಿ.
ಸಾರ್ವಜನಿಕ ಆಸ್ತಿ ಎಂದರೆ ಏನು?
ಸಮಾಜದಲ್ಲಿ ಎಲ್ಲರೂ ಬಳಸಬಹುದಾದ ಆಸ್ತಿ ಸಾರ್ವಜನಿಕ ಆಸ್ತಿ.
ನೋಡಿ ಮಕ್ಕಳೇ, ಇಲ್ಲಿ ಕೆಲವೊಂದು ಚಿತ್ರಗಳಿದಾವೆ. ಆ ಚಿತ್ರಗಳನ್ನ ನಾನು ನಿಮ್ಗೆ ಕೊಡ್ತೀನಿ. ಅದು ಸಾರ್ವಜನಿಕ ಆಸ್ತಿನ ಸ್ವಂತ ಆಸ್ತಿನ ಅಂತ ಹೇಳ್ಬೇಕು. ಓಕೆ,
ಆಸ್ಪತ್ರೆ.
ಈಗಲ್ಲ, ಕೊಟ್ಟಾದ್ಮೇಲೆ.
ಆಸ್ಪತ್ರೆ ಸಾರ್ವಜನಿಕ ಆಸ್ತಿ.
ಮನೆ ಸ್ವಂತ ಆಸ್ತಿ.
ಚರ್ಚ್ ಸಾರ್ವಜನಿಕ ಆಸ್ತಿ.
ನೀರಿನ ಪೂರೈಕೆ ಸಾರ್ವಜನಿಕರ ಆಸ್ತಿ. ಬಸ್ ಸ್ಟ್ಯಾಂಡ್ ಸಾರ್ವಜನಿಕ ಆಸ್ತಿ. ಸ್ಕೂಲ್ ಸಾರ್ವಜನಿಕ ಆಸ್ತಿ. ರಸ್ತೆ ಸಾರ್ವಜನಿಕ ಆಸ್ತಿ. ಟೇಲರ್ ಶಾಪ್ ಸ್ವಂತ ಆಸ್ತಿ.
ಸೈಕಲ್ ಸ್ವಂತ ಆಸ್ತಿ. ಹೊಲ ಸ್ವಂತ ಆಸ್ತಿ.
ರೈಲ್ವೆ ಸ್ಟೇಷನ್ ಸಾರ್ವಜನಿಕ ಆಸ್ತಿ. ಮಾರುಕಟ್ಟೆ ಸಾರ್ವಜನಿಕ ಆಸ್ತಿ. ಕಾಡು ಸಾರ್ವಜನಿಕ ಆಸ್ತಿ.
ಅಂಚೆ ಕಚೇರಿ ಸಾರ್ವಜನಿಕ ಆಸ್ತಿ.
ಸ್ವಂತ ಆಸ್ತಿ ಎಂದರೇನು? ನಾವೇ ಸ್ವತಃ ದುಡಿದು ಸಂಪಾದಿಸಿದ ಆಸ್ತಿಯನ್ನು ಸ್ವಂತ ಆಸ್ತಿ ಎನ್ನುವರು.
ಸ್ವಂತ ಆಸ್ತಿಗಳು ಯಾವ್ಯಾವು?
ಹೊಲ, ಕಾರು, ಬೈಕು, ಮನೆ, ಗದ್ದೆ.
ಸಾರ್ವಜನಿಕ ಆಸ್ತಿ ಎಂದರೇನು?
ಸರ್ಕಾರವು ಸಾರ್ವಜನಿಕರ ಉಪಯೋಗಕ್ಕಾಗಿ ನೀಡಿರುವ ಸೌಲಭ್ಯಗಳೇ ಸರ್ಕಾರ ಸಾರ್ವಜನಿಕರ ಆಸ್ತಿ.
ಸಾರ್ವಜನಿಕ ಆಸ್ತಿಗಳು ಯಾವ್ಯಾವು?
ಸರ್ಕಾರಿ ಶಾಲೆ, ವಿದ್ಯುತ್ ಪೂರೈಕೆ, ಶೌಚಾಲಯ, ಗ್ರಂಥಾಲಯ, ವಸತಿ ಶಾಲೆಗಳು, ರೇಷನ್, ಬಸ್ ನಿಲ್ದಾಣ, ಅಂಗನವಾಡಿ, ಉದ್ಯಾನವನ, ರಸ್ತೆಗಳು, ನೀರಿನ ಪೂರೈಕೆ, ಉಚಿತ ಪಠ್ಯಪುಸ್ತಕ ಹಾಗೂ ಸಮವಸ್ತ್ರ.
ನಿಮ್ಮ ಊರಿನಲ್ಲಿರುವ ಸಾರ್ವಜನಿಕ ಆಸ್ತಿಗಳು ಯಾವ್ಯಾವು?
ಶಾಲೆ, ಅಂಗನವಾಡಿ, ರಸ್ತೆ, ಬೀದಿ ದೀಪ, ನಲ್ಲಿ ಹಾಗೂ ನ್ಯಾಯಬೆಲೆ ಅಂಗಡಿ.
ಸಾರ್ವಜನಿಕ ಆಸ್ತಿ ರಕ್ಷಣೆಯ ಜವಾಬ್ದಾರಿ ಯಾರದಾಗಿರುತ್ತದೆ?
ಸಾರ್ವಜನಿಕ ಆಸ್ತಿ ನಮ್ಮೆಲ್ಲರ ಆಸ್ತಿ. ಅವುಗಳನ್ನು ಕಾಪಾಡುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ.
ಅಂಗನವಾಡಿ ಗೋಡೆಯ ಮೇಲೆ ಗೀಚುತ್ತಿದ್ದರೆ ನೀನು ಏನು ಮಾಡುವೆ?
ನಾನು ಶಿಕ್ಷಕರಿಗೆ ಹೇಳುವೆ.
ಸಾರ್ವಜನಿಕ ನಲ್ಲಿಯ ನೀರು ಹಾಳಾಗಿ ಹರಿಯುತ್ತಿದ್ದರೆ ನೀನು ಏನು ಮಾಡುವೆ?
ನಾನು ಅಪ್ಪ ಅಮ್ಮನಿಗೆ ತಿಳಿಸುವೆ.
ಮಕ್ಕಳು ಬೀದಿ ದೀಪಕ್ಕೆ ಕಲ್ಲು ಎಸೆಯುತ್ತಿದ್ದರೆ ನೀನು ಏನು ಮಾಡುವೆ?
ನಾನು ದೊಡ್ಡವರಿಗೆ ತಿಳಿಸುವೆ.
ರಜೆ ದಿನಗಳಲ್ಲಿ ಯಾರಾದರೂ ಶಾಲೆಯನ್ನು ಹಾಳು ಮಾಡುತ್ತಿದ್ದರೆ ನೀನು ಏನು ಮಾಡುವೆ?
ನಾನು ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ ಹಾಗೂ ನಮ್ಮ ಶಾಲೆ ಮುಖ್ಯ ಗುರುಗಳಿಗೆ ಫೋನ್ ಮಾಡಿ ತಿಳಿಸುವೆ.
ಶ್ರುತಿ, ಇವತ್ತು ಯಾಕೆ ಲೇಟು?
ಹೌದು, ಸ್ವಲ್ಪ ತಡ ಆಯಿತು.
ನೀನ್ ಬರೋದ್ ತಡ ಆದ್ರಿಂದ ನಾವು ನಮ್ಮ ಮೇಡಮ್ ಜೊತೆ ಊರೊಳಗಡೆ ಹೋಗಿದ್ವಿ ಗೊತ್ತಾ?
ಹೌದಾ ಶಶಿ, ಏನಕ್ಕೆ ಹೋಗಿದ್ರಿ?
ನಾವು ಸಾರ್ವಜನಿಕ ಸೌಲಭ್ಯಗಳ ಬಗ್ಗೆ ತಿಳಿಸ್ಕೊಟ್ರು ನಮ್ಮ ಮೇಡಮ್.
ಹೌದಾ, ಸಾರ್ವಜನಿಕ ಸೌಲಭ್ಯವೆಂದರೇನು?
ಬಾ, ಅಲ್ಲಿ ಕೂತ್ಕೊ, ನಿನಗೆ ವಿವರವಾಗಿ ತಿಳಿಸ್ತೀನಿ. ಸಾರ್ವಜನಿಕ ಸೌಲಭ್ಯವೆಂದರೆ ಸರಕಾರವು ಸಾರ್ವಜನಿಕರ ಉಪಯೋಗಕ್ಕಾಗಿ ನೀಡಿರುವ ಸೌಲಭ್ಯಗಳೇ ಸಾರ್ವಜನಿಕ ಸೌಲಭ್ಯಗಳು. ಅವುಗಳೆಂದರೆ ಸರ್ಕಾರಿ ಶಾಲೆ,
ಗ್ರಂಥಾಲಯಗಳು, ವಿದ್ಯುತ್ ದೀಪಗಳು,
ರಸ್ತೆಗಳು, ಕಾಲೇಜುಗಳು,
ಶೌಚಾಲಯಗಳು, ಮಾರುಕಟ್ಟೆ, ನ್ಯಾಯಬೆಲೆ ಅಂಗಡಿ,
ನೀರಿನ ಪೂರೈಕೆ,
ಅಂಚೆ ಕಚೇರಿ.
ಅವುಗಳೆಲ್ಲವೂ ಅಲ್ಲದೆ ಉದ್ಯಾನವನಗಳು, ಬಸ್ ನಿಲ್ದಾಣಗಳು, ರೈಲ್ವೆ ಸ್ಟೇಷನ್, ಪೊಲೀಸ್ ಸ್ಟೇಷನ್ ಇವೆಲ್ಲವೂ ಸಹ ಸಾರ್ವಜನಿಕ ಸೌಲಭ್ಯಗಳಾಗಿವೆ.
ಆ ಶ್ರುತಿ, ನಾವೆಲ್ಲರೂ ಈ ದಿನ ಗ್ರಂಥಾಲಯಕ್ಕೆ ಭೇಟಿ ಕೊಟ್ಟೆವು. ಅಲ್ಲಿ ಶಾಂತತೆಯ ವಾತಾವರಣ ಕಂಡೆವು. ಅಲ್ಲದೆ ಅಲ್ಲಿ ನಮಗೆ ಬೇಕಾದ ಪುಸ್ತಕಗಳನ್ನು ತೆಗೆದುಕೊಂಡೆವು. ಅಲ್ಲದೆ ಗ್ರಂಥಾಲಯದಲ್ಲಿ ನೇತು ಹಾಕಿದ ನಿಯಮ ಫಲಕವನ್ನು ನೋಡಿ ಅದರಂತೆ ನಡೆದುಕೊಂಡೆವು.
ಹಾಗಿದ್ದರೆ ನಾವೆಲ್ಲರೂ ಗ್ರಂಥಾಲಯಕ್ಕೆ ಬಂದು ಗ್ರಂಥಾಲಯಕ್ಕೆ ಬಂದು ಆಗಾಗ ಭೇಟಿ ಕೊಡೋಣ, ಏನಂತೀರ ಗೆಳೆಯರೇ? ಮುಂದೆ ಹೋಗುವಾಗ ಸಾರ್ವಜನಿಕರಿಗಾಗಿ ಇಟ್ಟ ದೊಡ್ಡ ಟ್ಯಾಂಕನ್ನು ನೋಡಿದೆವು. ಅದರ ಅದರ ಕೆಳಗೆ ತುಂಬಾ ನಲ್ಲಿಗಳಿದ್ದವು. ಆದರೆ ಕೆಲವರು ನಲ್ಲಿಯ ನೀರನ್ನು ಬಂದ್ ಮಾಡದೆ ನೀರು ಪೋಲಾಗುತ್ತಾ ಇತ್ತು. ಅದಕ್ಕೆ ನೀವು ಏನು ಮಾಡಿದ್ರಿ?
ಆಗ ತಕ್ಷಣವೇ ನಮ್ಮ ಮೇಡಮ್ ಹೋಗಿ ನೀರನ್ನು ಬಂದ್ ಮಾಡಿದರು. ಮತ್ತೆ ನೀರಿನ ಉಪಯೋಗ ಮತ್ತು ನೀರಿನ ಮಹತ್ವವನ್ನು ನಮಗೆ ತಿಳಿಸಿಕೊಟ್ಟರು.
Thank you Shashi. ಸಾರ್ವಜನಿಕ ಆಸ್ತಿ ನಮ್ಮೆಲ್ಲರ ಹೊಣೆ.
ನಂತರ ನಾವು ಊರಿನ ಆಸ್ಪತ್ರೆಗೆ ಭೇಟಿ ಕೊಟ್ಟೆವು. ಆಸ್ಪತ್ರೆಯು ತುಂಬ ಸ್ವಚ್ಛವಾಗಿತ್ತು ಹಾಗೂ ರೋಗಿಗಳ ಅನುಕೂಲಕ್ಕಾಗಿ ಆಸ್ಪತ್ರೆಯಲ್ಲಿ ಔಷಧಾಲಯವೂ ಇತ್ತು. ಸೌಲಭ್ಯಗಳ ಬಗ್ಗೆ ನಮ್ಮ ಶಿಕ್ಷಕರು ನಮಗೆ ವಿವರವಾಗಿ ತಿಳಿಸಿಕೊಟ್ಟರು.
ಹೌದು, ಸರ್ಕಾರಿ ಆಸ್ಪತ್ರೆ ಸಾರ್ವಜನಿಕರ ಆಸ್ತಿ.
ಉಚಿತ ಔಷಧಿ ಪಡೆಯೋಣ.
ಆರೋಗ್ಯವನ್ನು ಕಾಪಾಡಿಕೊಳ್ಳೋಣ.
ಉಚಿತ ಔಷಧಿ ಪಡೆಯೋಣ.
ಆರೋಗ್ಯವನ್ನು ಕಾಪಾಡಿಕೊಳ್ಳೋಣ.
ಮುಂದೆ ನಾವೆಲ್ಲರೂ ಉದ್ಯಾನವನಕ್ಕೆ ಹೋದೆವು. ಅಲ್ಲಿಯ ಸ ಅಲ್ಲಿಯ ಅಲ್ಲಿಯ ಸೌ ಸೌಂದರ್ಯವನ್ನು ಪಡೆ ಪಡೆದೆವು.
ಹೌದು.
ಉದ್ಯಾನಗಳಲ್ಲಿ ಆಟ ಆಡೋಣ, ಸ್ವಚ್ಛತೆಯನ್ನು ಕಾಪಾಡೋಣ.
ಅದೇ ರೀತಿ ಅಂಚೆ ಕಚೇರಿ, ವಿದ್ಯುತ್ ದೀಪಗಳು, ವಿದ್ಯುತ್ ಕಂಬಗಳು, ಮಾರುಕಟ್ಟೆ, ಕಸದ ವಿಲೇವಾರಿ ಇವೆಲ್ಲ ಇಲ್ಲೆಲ್ಲ ಭೇಟಿ ಕೊಟ್ಟು ಅದ ಅದರಲ್ಲಿ ಸಿಗುವ ಅನುಕೂಲ ಮತ್ತು ಕಾಪಾಡುವ ಜವಾಬ್ದಾರಿಯನ್ನು ತಿಳಿದೆವು ಅಲ್ಲವೇ?
ಹೌದು. ಸಾರ್ವಜನಿಕ ಆಸ್ತಿ ನಮ್ಮೆಲ್ಲರ ಜವಾಬ್ದಾರಿ ಏನು?
ನಮ್ಮ ಜವಾಬ್ದಾರಿ ಎಂದರೆ ಶಾಲೆ ಶಾಲೆಗೆ ಸರ್ಕಾರಿ ಶಾಲೆಯಲ್ಲಿ ಓದಿ ವಿದ್ಯಾವಂತರಾಗಿ ಸರ್ಕಾರಿ ಶಾಲೆಯ ಗೌರವವನ್ನು ಉಳಿಸಬೇಕು. ಸರ್ಕಾರಿ ಶಾಲೆ ಆಸ್ಪತ್ರೆ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಅಲ್ಲಿರುವ ಸೌಲಭ್ಯವನ್ನು ಪಡೆಯಬೇಕು. ನಮಗೆ ಸಿಗುವಂತಹ ಸೌಲಭ್ಯವನ್ನು ದುರುಪಯೋಗಪಡಿಸಿಕೊಳ್ಳಬಾರದು. ಸರ್ಕಾರಿ ಆಸ್ತಿಗಳನ್ನು ಕಾಪಾಡಿಕೊಳ್ಳಬೇಕು ಹಾಗೂ ಸ್ವಚ್ಛತೆಯಿಂದ ನೋಡಿಕೊಳ್ಳಬೇಕು.
Very good.
ಧನ್ಯವಾದಗಳು. ಏನು ನೋಡಿದಿರಿಂದು ನೀವು, ಏನು ನೋಡಿದಿರಿಂದು, ಏನು ನೋಡಿದಿರಿಂದು ನೀವು, ಏನು ನೋಡಿದಿರಿಂದು? ಸಾರ್ವಜನಿಕ ಸೌಲಭ್ಯ, ಸಾರ್ವಜನಿಕ ಸೌಲಭ್ಯ ನೋಡಿದಿವಿ ಇಂದು, ನೋಡಿದಿವಿ ಇಂದು. ಏನು ನೋಡಿದಿರಿಂದು ನೀವು, ಏನು ನೋಡಿದಿರಿಂದು? ಸಾರ್ವಜನಿಕ ಸೌಲಭ್ಯ, ಸಾರ್ವಜನಿಕ ಸೌಲಭ್ಯ ನೋಡಿದಿವಿ ಇಂದು, ನೋಡಿದಿವಿ ಇಂದು.
ಸರ್ಕಾರಿ ಬಸ್,
ಸಾರ್ವಜನಿಕ ಸೌಲಭ್ಯ, ಸಾರ್ವಜನಿಕ ಸೌಲಭ್ಯ,
ಗ್ರಂಥಾಲಯ, ನೀರಿನ ಪೂರೈಕೆ,
ಸಾರ್ವಜನಿಕ ಸೌಲಭ್ಯ, ಸಾರ್ವಜನಿಕ ಸೌಲಭ್ಯ, ಸಾರ್ವಜನಿಕ ಸೌಲಭ್ಯ.
ಶಾಲಾ ಕಾಲೇಜು, ಅಂಚೆ ಕಚೇರಿ. ಧನ್ಯವಾದಗಳು.